ನೋಡಿ, ಒಳ್ಳೆ ಕಜೆ ಅಕ್ಕಿ, ಊರ ಅಕ್ಕಿ ಸೂಪರ್ ಆಗಿದೆ ನೋಡಿ, ಫಸ್ಟ್ ಕ್ಲಾಸ್ ಇದೆ. ಒಳ್ಳೆ ಕಪ್ಪು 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 ಕಪ್ಪಾಗಿ ಹೇಗೆ ಇದೆ ನೋಡಿ ಅಕ್ಕಿ. ಒಂದು ಕಲ್ಲು ಕಡ್ಡಿ ಕಸ ಎಂತ ಇರಲಿಕ್ಕಿಲ್ಲ ಅದರಲ್ಲಿ, ಅಷ್ಟು ಕ್ಲೀನ್ ಆಗಿರುವಂಥ ಅಕ್ಕಿ ಇದು. ನೋಡಿ, ಈ ಕಜೆ ಅಕ್ಕಿ ಯಾರಿಗಾರು ಬೇಕಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಆದರೆ ಆಯಿತು. ಐದು, ಹತ್ತು, ಹದಿನೈದು ಕಿಲೋ, ಇಪ್ಪತ್ತೈದು ಕಿಲೋ, ಒಂದು ಕ್ವಿಂಟಲ್ವರೆಗೆ ಎಷ್ಟು ಬೇಕಿದ್ದರೂ ನಾವು ತರಿಸಿಕೊಡುವ. ಖಾಲಿ ಐವತ್ತೈದು ರೂಪಾಯಿ ಮಾತ್ರ. ಅಂದರೆ ಇದು ಒಲೆಯಲ್ಲಿ ಆದರೆ ಒಂದು ಮೂರು ಗಂಟೆ ಹೊತ್ತು ಬೇಯಿಸಬೇಕು. ಕುದಿದ ನಂತರ ಒಂದು ಮೂರು ಗಂಟೆ ಹೊತ್ತು ಸಣ್ಣ ಉರಿಯಲ್ಲಿ ಬೇಯಿಸಬೇಕು ಒಲೆಯಲ್ಲಿ ಆದರೆ. ಹಾಗೆ ನಾವು ಕುಕ್ಕರಲ್ಲಿ ಅನ್ನ ಮಾಡೋದಿದ್ರೆ ಒಂದು ವಿಸಿಲಾದ ನಂತರ, ಅಂದರೆ ಪ್ರಮಾಣ ಹೇಳ್ತೇನೆ, ಒಂದು ಪ್ರಮಾಣಕ್ಕೆ ನಾಲ್ಕು ಪ್ರಮಾಣದಷ್ಟು ನೀರು ಹಾಕಿ ಇಡುವಂಥದ್ದು, ಕುಕ್ಕರಲ್ಲಿ ಮುಚ್ಚಿ ಇಡುವಂಥದ್ದು. ಒಂದು ವಿಸಿಲು ಹಾಕಿದ ನಂತರ ಸಣ್ಣ ಉರಿಯಲ್ಲಿ ಒಂದು ಐದು ವಿಸಿಲುವರೆಗೆ ಅದನ್ನು ಕುಕ್ಕರನ್ನು ಇಡಬೇಕು. ಆಮೇಲೆ ಸ್ಟವ್ ಆಫ್ ಮಾಡಬೇಕು. ಐದು ನಿಮಿಷ ಕಳೆದು ತಿರುಗೊಂದು ಸಣ್ಣ ಉರಿಯಲ್ಲಿ ಒಂದು ಮೂರು ವಿಸಿಲು ಹಾಕಿದರೆ ಸಾಕು, ಚಂದ ಬೇಯ್ತದೆ, ಫಸ್ಟ್ ಕ್ಲಾಸ್ ಬೇಯ್ತದೆ. ನೋಡಿ, ಬೇಕಿದ್ದವರು ನನ್ನನ್ನು ಕಾಂಟ್ಯಾಕ್ಟ್ ಆಗಿ ತರಿಸ್ಕೊಡುವ. ಇದು ಅಕ್ಕಿಗೆ ಕೇವಲ ಐವತ್ತೈದು ರೂಪಾಯಿ ಮಾತ್ರ, ಜಾಸ್ತಿ ಇಲ್ಲ. ನನ್ನನ್ನು ಕಾಂಟ್ಯಾಕ್ಟ್ ಆದರೆ ಐವತ್ತೈದು ರೂಪಾಯಿ, ಇಲ್ಲಾಂತಾದರೆ ಈ ಅಕ್ಕಿಗೆಲ್ಲ ಮಾರ್ಕೆಟಲ್ಲಿ ಅರುವತ್ತು ರೂಪಾಯಿ ರೇಟ್ ಇದೆ. ನೋಡಿ, ಸೂಪರ್ ಆಗಿದೆ ನೋಡಿ. ಕಜೆ ಅಕ್ಕಿಯ ಊಟ ಸೂಪರ್ ಅಲ್ವಾ, ಒಳ್ಳೆ ರುಚಿ ಅಲ್ವಾ, ಫಸ್ಟ್ ಕ್ಲಾಸ್ ಆಗ್ತದೆ. ಸ್ವಲ್ಪ ತುಪ್ಪವು ಹಾಕಿ ಊಟ ಮಾಡಲಿಕ್ಕೆ ಸಖತ್ ಟೇಸ್ಟ್.